ಸಾರ್ವತ್ರಿಕ ಲೋಕಸಭೆ ಚುನಾವಣೆ 2024 ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಬಾಗಲಕೋಟೆ ತಾಲೂಕು ಆಡಳಿತ ತಾಲೂಕು ಸ್ವೀಪ್ ಸಮಿತಿ ಹಾಗೂ ನಗರಸಭೆ ಕಾರ್ಯಾಲಯ ಇಳಕಲ್ ಸಹಯೋಗದೊಂದಿಗೆ ಇಳಕಲ್ ನಗರದ ಬಸವೇಶ್ವರ ವೃತ್ತದಲ್ಲಿ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿಗಳಾದ ಅಮರೇಶ್ ನಾಯಕ್ ಹಾಗೂ ಸಂತೋಷ್ ಜಗಲ್ ಸರ್ ಉಪವಿಭಾಗ ಅಧಿಕಾರಿ ಬಾಗಲಕೋಟೆ ಅವರು ರಿಬ್ಬನ್ ಕಟ್ ಮಾಡಿ ನಂತರ ಸೈಕಲ್ ಜಾಥಾಕ್ಕೆ ಚಾಲನೆ ನೀಡಿದರು. ನಂತರ ಬಸವೇಶ್ವರ ವೃತ್ತದಿಂದ ಆರಂಭಗೊಂಡ ಮತದಾನ ಜಾಗೃತಿ ಜಾಥಾ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಕಂಟಿ ಸರ್ಕಲ್ಗೆ ಬಂದು ತಲುಪಿತು. ನಂತರ ಮತದಾನ ಜಾಗೃತಿ ಅಭಿಯಾನದ ಕುರಿತು ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳಾದ ಅಮರೇಶ್ ನಾಯಕ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀಧರ್ ಗೋಟೂರು ಸಹಾಯಕ ಚುನಾವಣಾ ಅಧಿಕಾರಿ, ಇಳಕಲ್ ತಾಲೂಕು ತಹಸೀಲ್ದಾರ್ ಸತೀಶ್ ಕೂಡಲ್ಗಿ, ನಗರಸಭೆ ಪೌರಾಯುಕ್ತರಾದ ರಾಜಾರಾಮ್ ಪವಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಸೇರಿದಂತೆ ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇವತ್ತು ಇಳಕಲ್ ನಗರದಲ್ಲಿ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪಂಚಾಯಿತಿಯಿಂದ ಸ್ವೀಪ್ ಕಾರ್ಯಕ್ರಮವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಸೊ ತಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಸ್ವೀಪ್ ಕಾರ್ಯಕ್ರಮ ಮತದಾನವನ್ನ ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವಿಲ್ಲಿ ಹಾಕೊಳ್ತೀವಿ. ವಿಶೇಷವಾಗಿ ಇಲ್ಕಲ್ಲಲ್ಲಿ ಮತ್ತೆ ಹುನಗುಂದಲ್ಲಿ, ಸೊ ಎಲ್ಲೆಲ್ಲಿ ನಗರ ಇದೆ ಅಲ್ಲಿ ಸ್ವಲ್ಪ ನಮ್ಮ ಲಾಸ್ಟ್ ಪಾರ್ಲಿಮೆಂಟು ಅಥವಾ ಅಸೆಂಬ್ಲಿ ಎಲೆಕ್ಷನ್ದು ನಾವು ವೋಟಿಂಗ್ ಸ್ಟಾಟಿಸ್ಟಿಕ್ಸ್ ಅನ್ನ ನೋಡಿದಾಗ ಕಡಿಮೆ ಪ್ರಮಾಣದ ಮತದಾನ ಆಗಿರ್ತಕ್ಕಂಥದ್ದು ಇದೆ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಎಲ್ಲೆಲ್ಲಿ ನಮ್ಗೆ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ ಮತದಾನ ಕಡಿಮೆ ಆಗಿರ್ತಕ್ಕಂಥ ಬೂತ್ಗಳನ್ನ ಟಾರ್ಗೆಟ್ ಇಟ್ಕೊಂಡು, ಜೊತೆಗೆ ಒಟ್ಟಾರೆ ಈ ಒಂದು ಮತಕ್ಷೇತ್ರವನ್ನ ಗುರಿಯಾಗಿಟ್ಕೊಂಡು ನಾವು ಮತದಾನ ಹೆಚ್ಚಿಗೆ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದ್ದೀವಿ. ಸೊ ತಮ್ಗೆಲ್ಲ ಗೊತ್ತಿರುವ ಹಾಗೆ ಸ್ವೀಪ್ ಕಳೆದ ಒಂದು 2-3 ಅಸೆಂಬ್ಲಿ ಎಲೆಕ್ಷನ್ ಇಂದ ಇದು ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಅದರ ನಂತರ ವೋಟಿಂಗ್ ಪರ್ಸೆಂಟೇಜು ಸಹಿತ ಹೆಚ್ಚಿಗೆ ಆಗ್ತಾ ಇದೆ. ಸೊ ಈಗ ನಾವು 18ರ ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ ಕಂಪೇರ್ ಮಾಡಿದ್ರೆ 19ರ ಈ 23 ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ವೋಟಿಂಗ್ ಜಾಸ್ತಿ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಈಗ 19ರ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಮ್ಗೆ ಈ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ 57% ಮತದಾನ ಆಗಿದೆ. ಸೊ ಈ ಸಲ ನಾವು ಅದನ್ನ ಹೆಚ್ಚಿಗೆ ಮಾಡ್ತಕ್ಕಂಥದ್ದು. ಸೊ ನಾವು ಉದ್ದೇಶ ಇಟ್ಕೊಂಡಿರೋದು, ಬಯಸ್ತಕ್ಕಂಥದ್ದು 100%ರಷ್ಟು ಮತದಾನ ಆಗ್ಬೇಕಂತೇಳಿ. ಸೊ ಕೆಲವು ಅನಿವಾರ್ಯ ಕಾರಣದಲ್ಲಿ 100%ರಷ್ಟು ಆಗೋದಿಲ್ಲ. ಆದ್ರೂ ಸಹಿತ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ಕಿನ್ನ ಹೆಚ್ಚಿಗೆ ಅಂದ್ರೆ ಅಟ್ಲೀಸ್ಟ್ ಒಂದು 70-75% ಕಿನ್ನ ಜಾಸ್ತಿಗೆ ನಾವು ಮತದಾನ ಮಾಡ್ಲಿಕ್ಕೆ ಈ ಒಂದು ಜನರಲ್ಲಿ ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಸೊ ಅದರ ಅಂಗವಾಗಿ ಇವತ್ತು ಈ ಒಂದು ನಗರದಲ್ಲಿ ಸೈಕಲ್ ಜಾಥಾ ಮತ್ತೆ ಜಾಗೃತಿ ಜಾಥಾವನ್ನ ನಾವು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮಸ್ಕಾರ.
ಶ್ರೀಕಂದ.